ಸೌಂಡ್ ಹೆವಿ ಲೌಡ್ ಇದೆ.
ಲೌಡ್ ಇದೆ.
ಆ್ಯಕ್ಚುಲಿ ನಾನು ಸ್ವಲ್ಪ ಹೈಟ್ ಕಡಿಮೆ, ಫೈವ್ ಸೆವೆನ್ ಅಷ್ಟೇ. ಸೊ ಸಿಗುತ್ತಾ ಅಂತ ಅಷ್ಟೇ.
ಹಾಂ ಹಾಂ ಹಾಂ
ಅಬ್ಬಾ, ಹಾಂ, ಸಿಕ್ಕರೆ ಸಾಕು, ಆರಾಮಾಗಿ ಇದು ಮಾಡ್ಬೋದು, ಬ್ಯಾಲೆನ್ಸಿಂಗ್ ಆಗುತ್ತೆ.
ಆರಾಮಾಗಿ ಆಗುತ್ತೆ.
Hello hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಎಲ್ಲರಿಗೂ ಸೂಪರ್ ಬೈಕ್ ತೊಗೋಬೇಕು ಅಂತ ತುಂಬಾ ಆಸೆ ಇರುತ್ತೆ ಬೈಕ್ ರೈಡರ್ಸ್ಗಂತೂ. ಬಟ್ ಈಗಂತೂ ಯೂಟ್ಯೂಬಲ್ಲಿ ಸುಮಾರು ಜನ ಬ್ಲಾಗರ್ಸ್ ಇದ್ದಾರೆ. ಅವ್ರಿಗೆಲ್ಲರಿಗೂ ಏನು ಆಸೆ ಅಂದರೆ ಅಟ್ಲೀಸ್ಟ್ ಮಿನಿಮಮ್ ಒಂದು ಸೂಪರ್ ಬೈಕ್ ಇರಬೇಕು ನಮ್ಮ ಹತ್ರ ಅಂತ. ಎಲ್ಲರಿಗೂ ಅದೊಂದು ಕನಸು ಕೂಡ, ನನಗೂ ಕೂಡ ಒಂದು ಕನಸು ಸೂಪರ್ ಬೈಕ್ ತೊಗೋಬೇಕು ಅನ್ನೋದು. ಬಟ್ ಬೆಂಗಳೂರಲ್ಲಿ ನಾವು ಒಂದು ಸೂಪರ್ ಬೈಕ್ ತೊಗೋತೀವಿ ಅಂತಂದರೆ ಅದಕ್ಕೆ ಮೇಂಟೆನೆನ್ಸ್ ಬಂದು ತುಂಬಾ ಹೆವಿ ಖರ್ಚಾಗುತ್ತೆ. ನಾವೇನು ಸಾಧಾರಣವಾಗಿ ಒಂದು ಸೂಪರ್ ಬೈಕ್ನ ಮೇಂಟೈನ್ ಮಾಡ್ತೀವಿ ಅಂದರೆ ಅದಕ್ಕೆ ಸರ್ವಿಸ್ ಅಂದರೆ ಕನಿಷ್ಠ ಪಕ್ಷ ಹತ್ತು ಸಾವಿರ ರೂಪಾಯಿ ನಾವು ಖರ್ಚು ಮಾಡಬೇಕಾಗತ್ತೆ. ಆ ಥರ ಸಿಚುವೇಶನಲ್ಲಿದ್ದಾಗ ನಾವು ಸೂಪರ್ ಬೈಕ್ ತೊಗೊಳೋದು ಹೇಗೆ? ನಮ್ಮ ಮನೆ ಖರ್ಚು ಎಲ್ಲನೂ ನೋಡಿಕೊಂಡು, ನಮ್ಮ ಎಕ್ಸ್ಪೆನ್ಸಿವ್ ನೋಡಿಕೊಂಡು ಒಂದು ಸೂಪರ್ ಬೈಕ್ನ ಹೇಗೆ ಮೇಂಟೈನ್ ಮಾಡೋಕ್ಕೆ ಸಾಧ್ಯ? ಸೊ ಇದೆಲ್ಲದಕ್ಕೂ ಆನ್ಸರು ನಾನು ಹೇಳ್ತೀನಿ. ನಿಮ್ಗೆ ಆಲ್ರೆಡಿ ತಮ್ಮನೇ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ. ಹೌದು ಫ್ರೆಂಡ್ಸ್, ನಾನು ಹೋಗ್ತಾ ಇರೋದು ನಮ್ಮ N F sorry N A F S Motors ಅಲ್ಲಿ ಹೋಗ್ತಾ ಇರೋದು ಇವಾಗ. ಅವರು ಆ್ಯಕ್ಚುಲಿ ಸೂಪರ್ ಬೈಕ್ಸ್ನ ತುಂಬ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದಾರೆ. ಇದು ಆ್ಯಕ್ಚುಲಿ ಸೆಕೆಂಡ್ ಹ್ಯಾಂಡ್ ಶೋರೂಮು. ನನಗೆ ಇವ್ರ ಹತ್ರ ಯಾಕೆ ಹೋಗಿ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು ಅಂದರೆ, ನಮ್ಮ ಡಿ ವಿ ಅವರು ಕೂಡ ಹೋಗಿ ಅವ್ರ ಹತ್ರ ಬೈಕ್ನ ಪರ್ಚೇಸ್ ಮಾಡ್ತಾರೆ. ಸೊ ಅಂದರೆ ಅಲ್ಲಿ ನಾವು ಅರ್ಥ ಮಾಡ್ಕೋಬೇಕು ಅವ್ರ ಹತ್ರ ಎಷ್ಟು ಜೆನ್ಯೂನ್ ಆಗಿರೋಂಥ ಪ್ರಾಡಕ್ಟ್ ಸಿಗ್ತಾ ಇದೆ ಅಂತ. ಸೊ ಆ ರೀಸನ್ಗೆ ನಾನಿವತ್ತು ಅಲ್ಲಿ ಹೋಗಿ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡೋಣ, ಅವ್ರು ಪರ್ಮಿಷನ್ ಕೊಡ್ತಾರ ಅಲ್ವಾ ಗೊತ್ತಿಲ್ಲ, ಬಟ್ ನನ್ನ ಕೈಲಿ ಆದಷ್ಟು ಟ್ರೈ ಮಾಡ್ತೀನಿ ರಿಕ್ವೆಸ್ಟ್ ಮಾಡೋದಕ್ಕೆ. ಅವ್ರು ಪರ್ಮಿಷನ್ ಕೊಟ್ಟರೆ ನನಗೂ ಖುಷಿನೇ. ಸೊ ನಾನು ಕೆಲವೊಂದೊಂದು ಸೂಪರ್ ಬೈಕ್ನ ನೋಡಿದಾಗ ಆಗುತ್ತೆ. ನಾನು ಹೇಳಬೇಕು ಅಂದರೆ ಡುಕಾಟಿ ಪನಿಗಲೇ ನೋಡಿದ್ದೀನಿ, ಅದು ಅದು ಬಿಟ್ಟರೆ ಕವಾಸಕಿ ಝೆಡ್ ನೈನ್ ಹಂಡ್ರೆಡು, ಇನ್ನು ಹಯಾಬುಸಾ ಅಂತೂ ರೈಡ್ ಮಾಡಿದ್ದಾಯಿತು ನಾನು ಒಂದು ಸತಿ. ಇನ್ನು ಬಿ ಎಮ್ ಡಬ್ಲ್ಯೂ ನೋಡೋದಿದೆ, ಟ್ರಿಪಲ್ ಇದೆ, ಬಿ ಎಮ್ ಡಬ್ಲ್ಯೂ ಇನ್ನೂ ಒಂದು ಎರಡು ಮೂರು ಬ್ರ್ಯಾಂಡ್ಗಳಿದೆ, ಸಿ ಬಿ ಆರ್ ಇದೆ, ಅದಿನ್ನೂ ನಾನು ಓಡಿಸೇ ಇಲ್ಲ, ನೋಡೂ ಇಲ್ಲ. ಆಮೇಲೆ ಟ್ರಂಪ್ ಇದೆ, ಟ್ರಿಪಲ್ ರಶ್ ಟ್ರಿಪಲ್ ರಶ್ ಅವರು ಕೂಡ ಅವ್ರದ್ದು ಮೊದಲ ಬೈಕು ಏನೋ ಬರುತ್ತೆ ಅಪ್ಪ, ಚೆನ್ನಾಗಿದೆ ಆ ಬೈಕ್ ಹೆಸರು. Three cylinder engine, liquid cool engine. ಸರಿ, ಏನೋ ಬೈಕ್ ಬರ್ತಲ್ಲ ನನಗೆ. ಸಾಹೋ ಫಿಲಮಲ್ಲಿ ನಮ್ಮ ಪ್ರಭಾಸ್ ಅವರು ಓಡಿಸಿದ್ದಾರೆ ಆ ಬೈಕ್ನ, ಸಖತ್ತಾಗಿದೆ ಆ ಬೈಕು ಕೂಡ. ನೋಡೋಣ ಬನ್ನಿ, ಅವರು ಪರ್ಮಿಷನ್ ಕೊಟ್ಟರೆ ನನಗೂ ಒಂದು ಖುಷಿನೇ ನೋಡೋದಕ್ಕೆ, ವಿಡಿಯೋ ಮಾಡೋದಕ್ಕೆ, ನಿಮಗೊಂದು ಡೀಟೇಲ್ಸ್ನ ಕೊಡೋದಕ್ಕೆ. ಬನ್ನಿ ಹೋಗೋಣ.
Hello hi friends, welcome back to Night Rider D C R. Actually ನೀವು ನೋಡ್ತಾ ಇದ್ದೀರಾ ಆಲ್ರೆಡಿ ಸೂಪರ್ ಬೈಕ್ಸ್ಗಳು ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಬಂದಿದ್ದೀನಿ N A F S Motors ಹತ್ರ. ಸೊ ಇವರು ಬಂದು ಆಲ್ರೆಡಿ ನಾನು ವೀಡಿಯೋದಲ್ಲಿ ಹೇಳ್ದಂಗೆ ಬೈಕ್ಸ್ ಸೆಕೆಂಡ್ ಹ್ಯಾಂಡ್ ಸೂಪರ್ ಬೈಕ್ಸಲ್ಲಿ ಒಳ್ಳೆ ಡೀಲರ್ ಅಂತಲೇ ಹೇಳ್ಬೋದು. ಬಟ್ ಆ್ಯಕ್ಚುಲಿ ನಾನು ಫರಾನ್ ಅವ್ರ ಹತ್ರ ಮಾತಾಡಿದೆ, ಅವರು ಸ್ವಲ್ಪ ಬ್ಯುಸಿ ಇದ್ದಾರೆ. ಸೊ ಅವ್ರ ಅಸಿಸ್ಟೆಂಟ್ ಬಂದು ನಮಗೆ ಗೈಡ್ ಮಾಡ್ತಾರೆ. ಸೊ ಒಳಗೆ ಹೋಗಿ ಮಾತಾಡೋಣ ಬನ್ನಿ. ಸ್ನೇಹಿತರೆ, ಆಲ್ರೆಡಿ ನಾವು ಫರಾನ್ ಅವ್ರ ಹತ್ರ ಮಾತಾಡಿದ್ವಿ, ಬಟ್ ಅವ್ರು ತುಂಬ ಬ್ಯುಸಿ ಆಗಿರೋದ್ರಿಂದ ಅವ್ರ ಫ ಅಸಿಸ್ಟೆಂಟ್ ಅವರು ಯತೀಶ್ ಅನ್ನೋರು ನಮಗೆ ಗೈಡ್ ಮಾಡ್ತಾರೆ. ಸೊ ಇವರೇ ಯತೀಶ್ ಅವರು.
ಹಾಯ್.
Hi bro, ನೀವಿಲ್ಲಿ ಎಷ್ಟು ದಿನದಿಂದ ವರ್ಕ್ ಮಾಡ್ತಾ ಇದ್ದೀರಾ bro?
hi. ನಾನು almost one and half year.
One and half ಇಯರಿಂದ ಇಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ.
ಹೌದು ಹೌದು.
ಓಕೆ, ಸೊ ಆಲ್ಮೋಸ್ಟ್ ಇಲ್ಲಿರುವಂಥ ಎಲ್ಲ ಬೈಕ್ ಬಗ್ಗೆ ನಿಮ್ಗೆ ಡೀಟೇಲ್ಸ್ ಗೊತ್ತು.
ಸಿಸ್ಟಮ್ ಗೊತ್ತು ಗೊತ್ತು.
ಓಕೆ, ನೆಕ್ಸ್ಟು ಬೈಕ್ ಡೀಟೇಲ್ಸ್ ತೊಗೋಣ.
ಶೂರ್.
ಓಕೆ
ಸೊ ಸೂಪರ್ ಸ್ಪೋರ್ಟಿಂದ ಶುರು ಮಾಡೋಣ.
ಓಕೆ
Busa twenty seventeen model, second owner, twelve thousand ಓಡಿದೆ. ಸೊ ಜೆ ಜೆನ್ ಟು ಪೆನಿಗಾಲೆ ವಿ ಟು ಇದೆ, ಟ್ವೆಂಟಿ ಫೋರ್ ಮಾಡಲ್, ಬರೀ ನೈಂಟಿ ಕಿಲೋಮೀಟರ್ಸ್ ಓಡಿದೆ. Twenty twenty one model, S thousand R R M Sport.
ಇದು ಸ್ಟಾಕ್ ಎಕ್ಸಾಸ್ಟಾ ಇದು ಏನು bro?
ಇದು ಫುಲ್ ಸಿಸ್ಟಮ್ ಆರೋ ಎಕ್ಸಾಸ್ಟ್ ಇದೆ.
Arrow exhaust.
ಹಾಂ, full system arrow, ಹೌದು.
So full system Arrow exhaust. Okay,
so ಇಲ್ಲಿ twenty two Z nine hundred, ಇದು full twenty two model, ten thousand ಓಡಿದೆ.
twenty two model ಇದು. Okay
ಇದರಲ್ಲೂ ಫುಲ್ ಸಿಸ್ಟಮ್ ಆಕ್ರಪೋವಿಚ್ ಎಕ್ಸಾಸ್ಟ್ ಇದೆ.
ಓಕೆ,
ಹ್ಞೂ ಒಳ್ಳೆ ಆಕ್ಸೆಸರೀಸ್ ಇದೆ.
ಇದು ಎಷ್ಟು ಕಿಲೋಮೀಟ್ರ್ ಓಡಿದೆ?
ಹ್ಞೂ ಇದು ಟೆನ್ ತೌಸಂಡ್ ಓಡಿದೆ, ten thousand three hundred ಹಂಗೆ ಓಡಿದೆ.
ಇದು ಎಷ್ಟು ಕಿಲೋಮೀಟ್ರ್ ಓಡಿದೆ ಬ್ರೋ? Ten thousand ಏನೋ ten thousand three hundred.
ಹೌದು ಹೌದು.
Okay
So Multistrada nine fifty, twenty seventeen model, twenty registered, ತುಂಬ ಚೆನ್ನಾಗಿದೆ ಗಾಡಿ. ಬರೀ ಫೋರ್ಟೀನ್ ತೌಸಂಡ್ ಓಡಿದೆ.
ಓಕೆ, ಇದು ಆಲ್ಮೋಸ್ಟ್ ಹಾಫ್ ರೈಡು ಎಲ್ಲದಕ್ಕೂ ಯೂಸ್ ಆಗುತ್ತಲ್ಲ ಇದು?
ಇಲ್ಲಿ ಬಂದರೆ ಹೌದು, ತುಂಬ ಚೆನ್ನಾಗಿದೆ, ವೆರಿ ತುಂಬ ಕಂಫರ್ಟಬಲ್ ಆಗಿದೆ. ಸೊ ಟೂರಿಂಗ್ ಮಾಡೋಕ್ಕೆ, ಸ್ಲೈಟ್ ಆಫ್ ರೋಡಿಂಗ್ ಚೆನ್ನಾಗಿರುತ್ತೆ.
ಓಕೆ
ಸೊ ಇಲ್ಲಿ ಬಂದರೆ ಸ್ಪೀಡ್ ಟ್ರಿಪಲ್ ಟ್ವೆಲ್ ಹಂಡ್ರೆಡ್ ಎರಡಿದೆ.
ಓಕೆ
ಒಂದು ಡಿ ಎಲ್, ಇದು ten thousand twelve thousand mostly kilometres ಓಡಿದೆ, second owner.
Okay,
Black one ಬಂದು ಕೆ ರಿಜಿಸ್ಟರ್ಡ್, ಅದು ಅಬೌಟ್ ಟೆನ್ ತೌಸಂಡ್ ಓಡಿದೆ.
ಇದು ಮಡ್ಗಾಡ್ ಫುಲ್ಲು ಕಾರ್ಬನ್ ಫೈಬರ್ ಅಲ್ಲ?
ಹೌದು, ಸ್ಟಾಕ್ ಬರೋದೇ ಕಾರ್ಬನ್ ಫೈಬರ್.
ಸ್ಟಾಕ್ ಬರೋದೇ ಕಾರ್ಬನ್ ಫೈಬರ್ ಅದು ಎರಡರಲ್ಲೂ.
ಹೌದು.
Okay
So grey one stock exhaust ಇದೆ.
ಓಕೆ
ಬ್ಲ್ಯಾಕಲ್ಲಿ ನಿಮ್ಗೆ ಎಸ್ ಸಿ ಪ್ರಾಜೆಕ್ಟ್ ಎಕ್ಸಾಸ್ಟು ಸಿಗುತ್ತೆ. ಸದ್ಯಕ್ಕೆ ಸ್ಟಾಕ್ ಇದೆ ಅದರಲ್ಲಿ.
ಓಕೆ, ಇನ್ನು ನೆಕ್ಸ್ಟು?
ಅದು ಬಿಟ್ಟು ಅಲ್ಲಿ ಲಾಸ್ಟಲ್ಲಿ ಟ್ರೈಡೆಂಟ್ ಇದೆ, ತುಂಬ ಒಳ್ಳೆ ಗಾಡಿ, ಬರೀ ಫಿಫ್ಟೀನ್ ತೌಸಂಡ್ ಓಡಿದೆ.
ಓಕೆ ಓಕೆ
ಅದಾದಮೇಲೆ Z nine hundred. So Trident ಬಂದು twenty one model, Z nine hundred ಆ ಗ್ರೀನ್ ಒನ್ನು ಅದು ಟ್ವೆಂಟಿ ಒನ್ ಮಾಡಲ್,
okay, ಅದು ಎಷ್ಟು ಕಿಲೋಮೀಟರ್ ಇದೆ ಬ್ರೋ?
ಅದು ಅಬೌಟ್ ಟ್ವೆಲ್ ತೌಸಂಡ್ ಓಡಿದೆ.
Twelve thousand.
Brand new tyres ಇದೆ. ಸೊ ನಾವು ಹಾಕಿರೋದು.
Okay ಓಕೆ
ಅದರಲ್ಲಿ ಒಳ್ಳೆ, ತುಂಬ ಒಳ್ಳೆ ಆಕ್ಸೆಸರೀಸ್ ಇದೆ. Engine guard, G B racing ಇದೆ, Evotech frame slider, fork sliders, radiator guard ಇದೆ, full body P P F ಇದೆ.
okay ಹಾಂ ಹಾಂ okay
ತುಂಬ ಒಳ್ಳೆ ಗಾಡಿ. ಯಾಕೆಂದರೆ ನಮ್ಮ ಪ್ರೀವಿಯಸ್ Owners ಗೊತ್ತಿರೋರು.
K registration. ಓಕೆ.
ಸೊ ಅವ್ರು ಹೆಂಗೆ ಓಡಿಸ್ತಾರೆ ಅದು ನೋಡಿದ್ದೀವಿ.
ಹಾಂ ಹಾಂ ಹಾಂ
ಸೊ ಟಿ ಎಸ್ ಗಾಡಿ ಬಂದು ಬರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ಸ್ ಓಡಿದೆ.
Okay
Twenty three manufacture, twenty four registered.
Okay.
So ತುಂಬ ಕ್ಲೀನಾಗಿದೆ, ಆಲ್ಮೋಸ್ಟ್ ಬ್ರ್ಯಾಂಡ್ ನ್ಯೂ ಬೈಕ್ ಥರ. ಅದರಲ್ಲೂ ಒಳ್ಳೆ ಆಕ್ಸೆಸರೀಸ್ ಇದೆ ವಿತ್.
ಅಲ್ಲ, ನೋಡಿದ್ರೇ ಗೊತ್ತಾಗುತ್ತೆ ಅದು ಬ್ರ್ಯಾಂಡ್ ನ್ಯೂ ಇದ್ದಂಗೆ ಇದೆ.
ಹೌದು
ಏನೊಂದು ಇದಿಲ್ಲ, ಸ್ಕ್ರ್ಯಾಚಸ್ ಇಲ್ಲ, ಡಸ್ಟ್ ಇಲ್ಲ.
ಹೌದು
ಆ ಗಾಡಿ ಲುಕ್ಕೇ ಒಂದು ಕಿಲ್ಲಿಂಗ್ ಜಾಸ್ತಿ.
ಹೌದು.
ಇದು ಸೇಮ್ ಅಲ್ಲ?
ಇದು ಸೇಮ್, ಇದು ಟ್ವೆಂಟಿ ಟೂ ಮಾಡೆಲ್, ಇದು ಸಿಂಗಲ್ ಓನರ್,
ಹಾಂ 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 ಬಟ್ ಇದು ಟ್ವೆಂಟ್ ಇದು ಕೆ ರಿಜಿಸ್ಟ್ರೇಷನ್ ಇದೆ.
about eight thousand ಓಡಿದೆ, ಕೆ ರಿಜಿಸ್ಟ್ರೇಷನ್.
ಓಕೆ
ಇದರಲ್ಲಿ ಆ್ಯರೋ ಸ್ಲಿಪ್ ಆನ್ ಎಕ್ಸಾಸ್ಟ್ ಕೂಡ ಇದೆ.
ಓಕೆ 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 ಇದಕ್ಕೆ ಸ್ಟಾಕ್ ಬೇಕಂದರೆ ಸ್ಟಾಕ್ ಹೋಗಿ ಕೊಡ್ತೀರಲ್ಲ?
ಸ್ಟಾಕು ಕೊಟ್ಟಿದ್ದೀವಿ, ಜೊತೆಲೇ ಕೊಡ್ತೇವೆ.
ಜೊತೆಲೇ ಕೊಡ್ತೀರಾ?
ಹ್ಞೂ ಹ್ಞೂ
ಓಕೆ. ಇನ್ನು ನೆಕ್ಸ್ಟು ಇದು
ಅದು ಬಿಟ್ಟರೆ adventure tourer versus six fifty, ಅದು ಸಿಂಗಲ್ ಓನರ್, ತುಂಬ ಚೆನ್ನಾಗಿ ಮೈಂಟೈನ್ ಆಗಿದೆ ಗಾಡಿ.
okay Okay
Twenty nineteen model, single owner.
Okay.
ಬಿಟ್ಟು ಸ್ಪೀಡ್ ಟ್ವಿನ್ ಟ್ವೆಲ್ ಹಂಡ್ರೆಡ್,
ಇದೇ ಟ್ರೈಂಪು. ಹ್ಞೂ ಹ್ಞೂ ಹ್ಞೂ
ತುಂಬ ಒಳ್ಳೆ ಆಕ್ಸೆಸರೀಸ್ ಇದೆ. Road six G T tyres, all clearance service ಕೂಡ ರೀಸೆಂಟಾಗಿ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿ ಮೈಂಟೈನ್ ಆಗಿದೆ. ಅಬೌಟ್ ತರ್ಟಿ ಫೈವ್ ತೌಸಂಡ್ ಓಡಿದೆ, ಬಟ್ ನಿಮ್ಗೆ ನೋಡಿದಾಗ ಹಂಗೆ ಅನ್ಸೋದಿಲ್ಲ.
ಹೌದು, ಗಾಡಿ full neat and clean condition ಇದೆ.
ಹೌದು, ಫುಲ್ ಪಿ ಪಿ ಎಫ್ ಕೂಡ ಇದೆ ಅದರಲ್ಲಿ. ಇಲ್ಲಿ ಬಂದರೆ ನಿಮಗೆ ಇದೆರಡು ತುಂಬ ಕಡಿಮೆ ಓಡಿರೋ ಗಾಡಿಗಳು, ತುಂಬ ರೇರ್ ಅಂತಲೇ ಹೇಳ್ಬೋದು.
ಹಾಂ ಹಾಂ ಓಕೆ.
ನಿಂಜಾ ಸಿಕ್ಸ್ ಫಿಫ್ಟಿ ಬರೀ ಫೈವ್ ಸೆವೆಂಟಿ ಕಿಲೋಮೀಟರ್ಸ್ ಓಡಿದೆ, twenty four model, twenty four model.
ಹಾಂ, twenty four model, recent registration.
ಹೌದು, with traction control update ಏನು ಬಂತು ಅದು ಸೊ ಅದೇ ಮಾಡೆಲ್ ಇದೆ.
Okay, full updation ಮಾಡಲು.
ಹೌದು, ತುಂಬ ಚೆನ್ನಾಗಿದೆ.
ಓಕೆ.
Five seventy kilometers, as good as brand new.
ಹ್ಞೂ
ನಿಮ್ಗೆ about two two and half lakhs lesser than on road price.
Okay, ಅಂದರೆ ಇದು ಆಲ್ಮೋಸ್ಟ್ ಏನಿಲ್ಲ ಅಂದ್ರೂ ಸ್ಟಾಕ್ ಎಕ್ಸಸ್ಟ್ ಇರೋದು full full stock, complete stock.
Stock, complete stock, but accessories ತುಂಬ ಚೆನ್ನಾಗಿದೆ. ಪ್ಯೂರ್ ವಿಂಡ್ ಸ್ಕ್ರೀನ್ ಇದೆ, fork sliders, frame sliders, radiator guard, seat cowl ಕೂಡ ಇದೆ,
ಹಾಂ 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 Okay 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 seat cowl.
Lever guards ಇದೆ, ಪ್ಯಾಡಾಕ್ ಸ್ಪೂಲ್ಸು.
ಹಾಂ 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 ಹಾಂ
ಸೊ ನಿಮಗೆ ಆಕ್ಸೆಸರೀಸ್ ವೈಸ್ ಎಲ್ಲ ಇದೆ.
ಹ್ಞೂ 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 ಹ್ಞೂ
ನೆಕ್ಸ್ಟ್ ಇನ್ನೊಂದು ರೇರ್ ಗಾಡಿ, ಸ್ಕ್ರಾಂಬ್ಲರ್ ಲೆವೆನ್ ಹಂಡ್ರೆಡ್. ಸೊ ಇದು ಟ್ವೆಂಟಿ ಫೋರ್ ಮಾಡಲ್, ಇದು ಬರೀ ನೈಂಟಿ ಕಿಲೋಮೀಟರ್ಸ್ ಓಡಿದೆ, ನೈಂಟಿ ಅಷ್ಟೇ.
ಹ್ಞೂ ನೈಂಟಿ ಕಿಲೋಮೀಟರ್ಸ್ ಅಷ್ಟೇ. Okay okay
ಇದರಲ್ಲಿ ತುಂಬ ಒಳ್ಳೆಯ ಆಕ್ಸೆಸರೀಸ್ ಇದೆ. ಇನೋವ್ ಡ್ಯಾಶ್ ಕ್ಯಾಮ್ ಇದೆ ನ್ಯಾವಿಗೇಷನ್ ಸಿಸ್ಟಮ್ ಜೊತೆಗೆ, ಜೊತೆಗೆ ಇನೋವ್ ರೆಡ್ ರೆಡಾರ್ ಸಿಸ್ಟಮ್ ಕೂಡ ಇದೆ.
ಓಕೆ ಓಕೆ ಓಕೆ. ಕ್ಯಾಮ್ರಾ ಇಲ್ಲಿಲ್ಲ, ಬ್ಯಾಕಲ್ಲಿದೆ.
ಹೌದು, front and back dash cam ಕೂಡ ಇದೆ.
Okay okay okay.
ನೆಕ್ಸ್ಟ್ ಬಂದರೆ B M W S thousand R R asymmetry version.
B M W S thousand R R.
So eighteen model ಇದು, ಟೆನ್ ತೌಸಂಡ್ ಓಡಿದೆ, ತುಂಬ ಚೆನ್ನಾಗಿ ಮೇಂಟೈನ್ ಆಗಿದೆ.
ಓಕೆ. ಹ್ಞೂ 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 ಇದು ಸ್ಟಾಕ್ ಎಕ್ಸಾಸ್ಟಾ? ಇದು
ಇದರಲ್ಲಿ ಫುಲ್ ಸಿಸ್ಟಮ್ ಆಕ್ರಾಪೋವಿಚ್ ಇದೆ.
ಫುಲ್ ಸಿಸ್ಟಮ್ ಆಕ್ರಾಪೋವಿಕ್ ಎಕ್ಸಾಸ್ಟ್.
ಹೌದು, ಸ್ಟಾಕ್ ಎಕ್ಸಾಸ್ಟ್ ಕೂಡ ಇದೆ.
ಹಾಂ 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 ಬೇಕಿದ್ರೆ ಸ್ಟಾಕ್ ಎಕ್ಸಾಸ್ಟ್ ಹಾಕಿಸ್ಕೋಬೋದು.
ಹೌದು,
ಇದೇ ಅಲ್ಯೂಮಿನಿಯಂ ಇದು ಏನಿದು ಫುಲ್ ಬಾಡಿ ಕಿಟ್ ಇದು?
ಮ್ಯಾಕ್ಸ್ ಅದು ಅಲ್ಯೂಮಿನಿಯಮೇ, ಅದು ಬರೋದೇ ಹಾಗೆ.
ಅದು ಬರೋದೇ ಹಾಗೆ, ಸಿಂಗಾರಾಮನ್ ಬರೋದೇ ಹಾಗೆ, ಅಲ್ಯೂಮಿನಿಯಂ ಫುಲ್ ಕಿಟ್ಟು.
ಹಾಂ, ಸ್ವಿಂಗಮ್ ಬರೋದೇ ಹಾಗೆ. ಹೌದು ಹೌದು ಹೌದು. ಇದರಲ್ಲೂ ತುಂಬ ಒಳ್ಳೆ ಆಕ್ಸೆಸರೀಸ್ ಇದೆ. R N G frame slider, Evotech fork sliders, radiator guard, oil cooler guard, head headlight guard ಕೂಡ ಇದೆ ಇದರಲ್ಲಿ.
Okay. ಹ್ಞೂ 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 full accessories. ಓಕೆ.
ಸೊ ಇದರಲ್ಲಿ ಜೊತೆಗೆ ಇನ್ನೊಂದು ಅಪ್ಗ್ರೇಡ್ ಅಂದರೆ R C S nineteen R C S master cylinder ಕೂಡ ಇದೆ.
ಹಾಂ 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 ಹಾಂ
ಬ್ರೇಕಿಂಗ್ ಚೆನ್ನಾಗಿರುತ್ತೆ ಇನ್ನು
ಇನ್ನು ಬ್ರೇಕಿಂಗ್ ಸ್ಮೂತಾಗಿ ಪ್ಲಸ್ ಇನ್ನು ಬೇಗ ಅಪ್ಲೈ ಆಗುತ್ತೆ.
ತುಂಬ ಚೆನ್ನಾಗಿರುತ್ತೆ. ಹೌದು ಹೌದು.
ಓಕೆ.
ಸೊ ಇದು Ninja six fifty nineteen model, ಬರೀ ಫಿಫ್ಟೀನ್ ತೌಸಂಡ್ ಓಡಿದೆ, ಸಿಂಗಲ್ ಓನರ್. ಇದ್ರಲ್ಲಿ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಇದೆ, ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ, brand brand new brake pads ಇದೆ. ತುಂಬ ಚೆನ್ನಾಗಿದೆ ಗಾಡಿ. ಫುಲ್ ಫುಲ್ ಸರ್ವಿಸ್ ಆಗಿದೆ, ಫುಲ್ ಸರ್ವಿಸ್ ಇಲ್ಲೇ ಮಾಡಿದ್ದೀವಿ, ಆಯಿಲ್ ಚೇಂಜ್, ಕೂಲೆಂಟ್ ಚೇಂಜ್ ಎಲ್ಲ.
ಸರ್ವಿಸ್ ಇವಾಗ ನಿಮ್ಮ ಹತ್ರ ಯಾವುದೇ ಗಾಡಿ ಬಂದರೂ ಸರ್ವಿಸ್ ನೀವೇ ಮ್ಯಾಕ್ಸಿಮಮ್ ರೆಡಿ ಮಾಡ್ತೀರಾ?
ಹೌದು ಹೌದು, ಎಲ್ಲ ಗಾಡಿದು ಸರ್ವಿಸ್ ಆಗುತ್ತೆ ಇಲ್ಲಿ.
ಓಕೆ. ಇದು ಏಪ್ರಿಲಾ ಹೊಸ ಮಾಡಲು.
ಅಪ್ರಿಲ, ಹಾಂ, ಟ್ವೆಂಟಿ ಫೋರ್ ಮಾಡಲ್ ಹೆಂಗಿದ್ರು. ಸೊ ಬರೀ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಓಡಿದೆ.
ಇದು ಟೂ ಸಿಲಿಂಡರ್ಸ್ ಅಲ್ಲ ಇದು?
Two cylinder parallel twin, four five seven C C,
Two cylinder. Okay okay.
ತುಂಬ ಚೆನ್ನಾಗಿದೆ.
Next.
Versus six fifty ಇದನ್ನ ಆ್ಯಡ್ ಹಾಕಿಲ್ಲ, ಸೊ ಇವತ್ತೇ ಬಂದಿರೋದು.
ಹಾಂ ಹಾಂ
ಸೊ ಮೋಸ್ಟ್ಲಿ ನಮ್ಮ ಇನ್ಸ್ಟಾದಲ್ಲಿ ಆ್ಯಡ್ ಬರುತ್ತೆ ಇನ್ನೇನು.
ಓಕೆ
ಇದು ಡೀಟೇಲ್ಸ್ ನನಗೂ ಅಷ್ಟೊಂದು ಗೊತ್ತಿಲ್ಲ, ಸೊ ನೋಡೋಣ ನೆಕ್ಸ್ಟ್ ಪೋಸ್ಟ್ ಮಾಡಿದಾಗ.
ಓಕೆ. ನೆಕ್ಸ್ಟ್ ಡುಕಾಟಿ.
ಸೊ ಇದು ಹಾಂ Multistrada twelve hundred twelve hundred S ಇದು.
ಇದೆಲ್ಲ ಆಫ್ ರೋಡು ಟ್ರಿಪ್ಪಿಂಗು ಸೂಪರ್ ಇದಕ್ಕೆ ಎಲ್ಲ.
ಸೊ ಹಾಂ ಹ್ಞೂ ಹ್ಞೂ ಸೊ ಟೂರಿಂಗ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. Twelve hundred C C sixteen model ಇದು.
ಇದು ಕಾಲು ಎಟ್ಕತ್ತಾ ಅಂದ ಕುಳ್ಳಗಿರೋರಿಗೆ, ನನ್ನ ಸೈಜಿಗೆ ಎಟ್ಕತ್ತಾ ಇದು?
ಇಲ್ಲ, ಇದು ಆರಾಮಾಗುತ್ತೆ. ಸಸ್ಪೆನ್ಷನ್ ಸ್ವಲ್ಪ ಸಾಫ್ಟ್ ಇರುತ್ತೆ, ಜೊತೆಗೆ ಸೀಟ್ ಸ್ವಲ್ಪ ಕರ್ವ್ಡ್ ಆಗಿರುತ್ತೆ.
ಹಾಂ ಹಾಂ
ಸೊ ಕೆಳಗಿರೋದ್ರಿಂದ ನೀವು ಕೂರಕ್ಕೆ ಈಸಿ ಆಗುತ್ತೆ.
ಹಾಂ ಹಾಂ ಕುತ್ಕೊಂಡು ನೋಡ್ಬೋದಾ?
ಹಾಂ, ಓ ಎಸ್, ನೋಡ್ಬೋದು.
ಕುತ್ಕೊಂಡು ನೋಡ್ಬೋದಾ? ಹೌದು. ಆ್ಯಕ್ಚುಲಿ ನಾನು ಸ್ವಲ್ಪ ಹೈಟ್ ಕಡಿಮೆ, ಫೈವ್ ಸೆವೆನ್ ಅಷ್ಟೇ. ಸೊ ಸಿಗುತ್ತಾ ಅಂತ ಅಷ್ಟೇ.
ಹಾಂ ಹಾಂ ಹಾಂ,
ಅಬ್ಬಾ, ಹಾಂ, ಇಷ್ಟು ಸಿಕ್ಕರೆ ಸಾಕು, ಆರಾಮಾಗಿ ಇದು ಮಾಡ್ಬೋದು, ಬ್ಯಾಲೆನ್ಸಿಂಗ್ ಆಗುತ್ತೆ.
ಆರಾಮಾಗಿ ಆಗುತ್ತೆ.
ಇಷ್ಟು ಸಿಕ್ಕರೆ ಬೇಜಾನ್ ಜನ ಆಗೋಯ್ತು.
Adventure ಬೈಕ್ಸಲ್ಲಿ ಅದೇ ಸಸ್ಪೆನ್ಷನ್ ಚೆನ್ನಾಗಿರುತ್ತೆ, ಸೊ ಕೆಳಗೆ ಹೋಗುತ್ತೆ.
ಹಾಂ, ಬೇಗ ಇದು ಗ್ರಿಪ್ಪಿಂಗ್ ಸೀಟ್ಗೆ ಕುತ್ಕೊಳ್ಳೋದಕ್ಕೂ ಸರಿ ಇರುತ್ತೆ.
ಹೌದು. ವಿ ಸ್ಟಾರ್ಮ್ ಸಿಕ್ಸ್ ಫಿಫ್ಟಿ ಇದು ತುಂಬ ಪಾಪ್ಯುಲರ್.
ಹೌದು, ಇದು ಟೂ ಫಿಫ್ಟಿನೂ ಇದೆ ಅಲ್ವಾ ಆ್ಯಕ್ಚುಲಿ?
ಟೂ ಫಿಫ್ಟಿನೂ ಇದೆ. ಇದರಲ್ಲಿ ಅಡ್ವಾಂಟೇಜ್ ಏನಂದರೆ ವಿ ಟು ಎನ್ ಇಂಜಿನ್ ತುಂಬ ಚೆನ್ನಾಗಿದೆ, ಟಾರ್ಕು ಚೆನ್ನಾಗಿದೆ.
ಹಾಂ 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 okay
ಜೊತೆಗೆ ಇದರಲ್ಲಿ ಸ್ಪ ಟ್ಯೂಬ್ಲೆಸ್ ಸ್ಪೋಕ್ ವೀಲ್ಸ್ ಬರುತ್ತೆ.
ಓಕೆ ಓಕೆ ಸ್ಪೋಕ್ ವೀಲ್ಸ್ ಹಾಕೋದು ಆಲ್ಮೋಸ್ಟ್ ನಮಗೆ ಜಾಸ್ತಿ ಗ್ರಿಪ್ಪಿಂಗು ಮತ್ತು ಸಸ್ಪೆನ್ಸ್ಗೆ ಇದಾಗ್ಬೋದು ಅಂತಲ್ಲ, ಆಫ್ ರೋಡಿಂಗ್ ಚೆನ್ನಾಗಿರುತ್ತೆ ಅಂತ.
ಹಾಂ, ಆಫ್ ರೋಡಿಂಗ್ ಮಾಡೋಕ್ಕೆ ಈಸಿ ಇದೆ. ಹೌದು. ಸೊ ಇದು Ducati Monster eight two one twenty seventeen model, about thirty six thousand ಓಡಿದೆ. ಇದು ತುಂಬ ಒಳ್ಳೆ ಅಫೋರ್ಡಬಲ್ ರೇಟಲ್ಲಿದೆ. ಡೆಸ್ಮೋ ಸರ್ವಿಸ್ ಕೂಡ ಆಗಿದೆ ಟ್ವೆಂಟಿ ಫೈವ್ ತೌಸಂಡ್ ಕಿಲೋಮೀಟರ್ಸಲ್ಲಿ.
ಓಕೆ, ಅಂದರೆ ಇದು ಸ್ಟಾಕ್ ಎಕ್ಸಾಸ್ಟ್ ಅಲ್ಲ?
Stock exhaust, ಸ್ಟಾಕಲ್ಲೇ ತುಂಬ ಚೆನ್ನಾಗಿ ಸೌಂಡ್ ಆಗುತ್ತೆ.
Stock exhaust. ಓಕೆ,
ಸೆವೆಂಟೀನ್ ಮಾಡೆಲ್ ಇದೆ, ಬಿ ಎಸ್ ತ್ರೀ, ತುಂಬ ಚೆನ್ನಾಗಿದೆ.
ಸೌಂಡ್ ನೋಡ್ಬೋದಾ?
ನೋಡ್ಬೋದು. ಹ್ಞೂ
ಸೌಂಡ್ ಹೆವಿ ಲೌಡ್ ಇದೆ.
ಲೌಡ್ ಇದೆ. ಸೊ ಇದು ಟಿ ಒನ್ ಟ್ವೆಂಟಿ, ಹಾಗೆ twelve hundred C C. So ಇದು ಆಲ್ರೆಡಿ ಬುಕ್ ಆಗಿದೆ.
ಓಕೆ,
ಇದೇ ಥರ ಬೇಕಂದರೆ ಸ್ಪೀಡ್ ಟ್ವೆನ್ ಆವಾಗಲೇ ನೋಡೋದಲ್ಲ, ಟ್ವೆಲ್ ಹಂಡ್ರೆಡ್ ಅದಿದೆ.
ಹಾಂ, ಅಲ್ಲಿ ಒಳಗಿದೆ ಅದು. Okay, same.
ಅದು ಬಿಟ್ಟರೆ S thousand single R.
Okay okay ಇದೊಂಥ ಡಿಸೈನ್ ಒಂಥರ ಡಿಫ್ರೆಂಟ್ ಆಗಿದೆ ಅಲ್ಲ ಡೂಮು,
So ಇದು ತುಂಬ ಚೆನ್ನಾಗಿದೆ. ಹೌದು, ಸೇಮ್ ಅದೇ ಎಸಿಮೆಟ್ರಿ ಡಿಸೈನಲ್ಲಿ ನೇಕೆಡ್ ವರ್ಷನ್.
ಇದರ ಥರ ಬಿಟ್ಟಿರೋದು. ಒಂದು ಪ್ರೊಜೆಕ್ಟ್ ಹೆಡ್ ಲ್ಯಾಂಪು, ಒಂದು ಎಲ್ ಇ ಡಿ ಲ್ಯಾಂಪ್,
ಹೌದು ಹೌದು ಹೌದು.
ಸಖತ್ತಾಗಿದೆ ಒಂಥರ. ಇದೇ ಅದು ಮಹೇಂದ್ರದೊಂದು ಬೈಕ್ ಇದೆಯಲ್ಲ, ಆ ಥರ ಸ್ವಲ್ಪ ಲುಕ್ಕು.
ಹಾಂ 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 ಇಲ್ಲ, ಅದು ಡಿಸೈನ್ ಹಿಂದೆ ಒಂದು ಸ್ಟೋರಿನೇ ಇದೆ.
ಓಕೆ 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 ಇದು ಸ್ಟಾಕ್ ಎಕ್ಸಾಸ್ಟ್ ಅಲ್ಲ?
ಸ್ಟೋರಿ ಇದೆ. ಸೊ ಇದರಲ್ಲೂ ತುಂಬ ಒಳ್ಳೆ ಆಕ್ಸೆಸರೀಸ್ ಇದೆ. Full system Akrapovic exhaust, radiator guard, oil cooler guard, fork sliders, ಅಲ್ಲ ಫೋರ್ಕ್ ಅಲ್ಲ, ಫ್ರೇಮ್ ಸ್ಲೈಡರ್ಸ್ ಇದೆ.
Okay, ಹಾಂ ಹಾಂ ಹಾಂ
M M B M W motor sport levers ಇದೆ, ರಿಸೋಮಾ ಲೀವರ್ ಗಾರ್ಡ್.
ಹಾಂ ಹಾಂ
ಸೊ ತುಂಬ ಒಳ್ಳೆ ಆಕ್ಸೆಸರೀಸ್. ಇದರಲ್ಲೂ ಡ್ಯಾಶ್ ಕ್ಯಾಮ್ ಜೊತೆಗೆ ನ್ಯಾವಿಗೇಷನ್ ಇದೆ.
ಹಾಂ ಹೌದು, ಇಲ್ಲಿ ಮುಂದೆನೇ ಇದೆ ಅಲ್ಲ.
ಹೌದು.
ನೆಕ್ಸ್ಟ್ ಇದು ಸರ್,
ನೆಕ್ಸ್ಟು ಕೆಫೆ ರೇಸರ್ ಸ್ಕ್ರ್ಯಾಂಬ್ಲರ್. ಇದು ತುಂಬಾ ರೇರ್ ಗಾಡಿ, ತುಂಬ ಕಡಿಮೆ ಇದೆ. ಇದು ಆಲ್ರೆಡಿ ಬುಕ್ ಆಗೋಗಿದೆ.
ಇದು ಬುಕ್ಕಿಡೋ ಆಲ್ರೆಡಿ.
ಹಾಂ, ಬುಕ್ ಆಗಿದೆ.
ಓಕೆ, ಇದು ಹಾಂ ಹಾಂ
ಬಿಟ್ಟರೆ ಎ ಪಿ ರಿಜಿಸ್ಟರ್ಡ್ ಇದು twenty seventeen Z nine hundred twenty two.
ಅಂದರೆ ಟು ತೌಸಂಡ್ Eighteen ಮಾಡಲಲ್ಲೆಲ್ಲ ಬಂದು ನಿಮಗೆ ಇಲ್ಲಿ ನೈನ್ಟೀನಲ್ಲಿ ಬಂದು ಇಲ್ಲಿ ಒಂದು ಲೈಟ್ ಕೊಡ್ತಾನೆ.
ಹೌದು, ನೇ ಇದು ಇದೆ ಹೊಸ ವರ್ಷನಲ್ಲಿ ಒಂದು D R D R L ಬರುತ್ತೆ ಸೈಡ್ಸಲ್ಲಿ.
ಏಯ್ಟೀನ್ ಮಾಡಲಲ್ಲಿ ಹೌದು
ಆಮೇಲೆ ಫುಲ್ ಎಲ್ ಇ ಡಿ lights ಬರುತ್ತೆ. ಇದರಲ್ಲಿ ನಾರ್ಮಲ್ ಲೈಟ್ಸು, ಜೊತೆಗೆ ಟಿ ಎಫ್ ಟಿ ಇರಲ್ಲ ಇದರಲ್ಲಿ.
ಹೌದು, ಟಿ ಎಫ್ ಟಿ ಬೇರೆ ಥರ ಇದೆ, ಇದು ಸ್ವಲ್ಪ ಅನಲಾಗ್ ಇದೆ, ಇದು ಅನಲಾಗ್ ಇದೆ.
ಹೌದು, ಅನಲಾಗ್ ಇರುತ್ತೆ. ಹೌದು, ಇದು ಸ್ಟಾಕ್.
ಇದು ಎಕ್ಸಾಸ್ಟ್ ಸ್ಟಾಕ್ ಅಲ್ಲ? Stock exhaust.
ಹ್ಞೂ
Next Z X ten R.
Z X ten R ಇದು ಸೇಲ್ಗಿಲ್ಲ, ಇದು ಸರ್ವಿಸಿಗೆ ಬಂದಿದೆ.
ಓಕೆ
ಹಾಂ, ಇನ್ನೆಲ್ಲ ಮೋಜೋಸ್ ನಮ್ಮ ಹತ್ರ ಒಂದು ತ್ರೀ ಫೋರ್ ಮೋಜೋಸ್ ಇದೆ.
ಓಕೆ
ಮೋಜೋಸ್ ಗೊತ್ತಿರಂಗೆ ತುಂಬ ಒಳ್ಳೆ ಗಾಡಿಗಳು, three hundred C C single cylinder.
ಹೌದು, three hundred C C ಒಂದು Sound ಬಂದು ಒಳ್ಳೆ ಸೂಪರ್ ಬೈಕ್ ಸೌಂಡ್ ಕೊಟ್ಟಂಗೆ ಕೊಡುತ್ತೆ.
ಹಾಂ ಹೌದು,
ಇದು Z X ten R, ಇದು ಸರ್ವಿಸಾ?
Z X ten R ಇದು ಹಾಂ ಇದು ಸರ್ವಿಸಿಗೆ ಬಂದಿದೆ.
ಓಕೆ ಓಕೆ ಸ್ನೇಹಿತರೆ, ಆ್ಯಕ್ಚುಲಿ ನಮ್ಮ ಯತೀಶ್ ಅವರು ಫುಲ್ ಡೀಟೇಲ್ಸ್ ಕೊಟ್ಟಿದ್ದಾರೆ ಬೈಕ್ ಬಗ್ಗೆ. ಪ್ರೈಸಸ್ ಏನೇ ಬೇಕಿದ್ರೂ ಕೂಡ ನೀವು ಡೈರೆಕ್ಟಾಗಿ ಅವ್ರನ್ನೇ ಬಂದು ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಯಾಕೆ ಅಂದರೆ ಪ್ರೈಸಸ್ ಬಂದು ಒಬ್ಬರು ಒಂದೊಂದು ಥರ ಅದನ್ನು ಡಿಸ್ಕ್ರೈಬ್ ಮಾಡ್ತಾರೆ, ನಾವು ಅದನ್ನು ಇಲ್ಲಿ ಹೇಳೋಕ್ಕಾಗೋದಿಲ್ಲ. ನೀವು ಇಲ್ಲಿ ಬಂದರೆ ನೆಗೋಷಿಯಬಲ್ ಕೂಡ ಮಾಡಿ ಕೊಡ್ತಾರೆ, ಅದನ್ನು ಅವರೇ ಹೇಳಿದ್ದಾರೆ ಕೂಡ, ನೆಗೋಷಿಯಬಲ್ ಕೂಡ ಆಗುತ್ತೆ ಅಂತ. ಸೊ ನೀವು ಪ್ರೈಸ್ ಬಗ್ಗೆ ಏನಾದರೂ ಡಿಸ್ಕಸ್ ಮಾಡಿದ್ರೆ ದಯವಿಟ್ಟು ಇಲ್ಲೇ ಬನ್ನಿ. ಕಮೆಂಟ್ ಸೆಕ್ಷನಲ್ಲಿ ಇವ್ರದ್ದು ಕಮೆಂಟ್ ಇದು ಫೋನ್ ನಂಬರ್ ಕೂಡ ಹಾಕಿರ್ತೀನಿ ಮತ್ತು ಲೊಕೇಶನ್ ಕೂಡ ಹಾಕಿರ್ತೀನಿ. ಸೊ ನೀವು ಇಲ್ಲಿಗೆ ಬಂದು ಇವ್ರ ಹತ್ರ ಡಿಸ್ಕಸ್ ಮಾಡೋದ್ರಿಂದ ಬೆಟರ್. ಯಾಕೆಂದರೆ ಫೋನಲ್ಲಿ ಮಾತಾಡಿ ಎಲ್ಲ ಡಿಸ್ಕಸ್ ಮಾಡೋದ್ರಿಂದ ಯಾವುದೂ ನಿಮಗೆ ಕ್ಲಾರಿಟಿ ಸಿಗೋದಿಲ್ಲ. ಆ್ಯಕ್ಚುಲಿ ನಾನು ನೋಡಿದ ಪ್ರಕಾರ ಬೈಕ್ ಮಾತ್ರ ಎಂಥ ಕಂಡೀಷನ್ಸ್ ಇದೆ ಅಂದರೆ ಶೋರೂಮಲ್ಲಿ ನಿಮಗೆ ಯಾವ ಥರ ಸಿಗುತ್ತೆ ಕಂಡೀಷನು ಆ ರೀತಿ ಇರುತ್ತೆ. ಇವರು ಸರ್ವಿಸ್ ಸ್ಟೇಷನ್ ಇವ್ರದ್ದೇ ಇರೋದ್ರಿಂದ ಬೈಕಲ್ಲಿ ಏನೇ ಪ್ರಾಬ್ಲಮ್ ಇದ್ದರೂ ಅವರೇ ಕ್ಲಿಯರ್ ಮಾಡಿ ರೆಡಿ ಮಾಡಿ ಇಟ್ಟಿರ್ತಾರೆ. ಯಾಕೆಂದರೆ ಇಲ್ಲಿ ಯಾವುದೇ ರೀತಿ ಗಾಡಿಗಳು ಸರ್ವೀಸ್ ಆಗಿ ಡ್ಯಾಮೇಜ್ಡ್ ಆಗಿ ಬಂದು ನಿಂತಿರೋ ಥರ ನನಗಂತೂ ಯಾವುದೂ ಕಂಡಿಲ್ಲ. ಎಲ್ಲ ಪ್ಯೂರ್ಲಿ ಹಾರ್ಟೆಡ್ ಬೈಕ್ಗಳು ಹೇಳಬೇಕು ಅಂದರೆ ನನಗೆ ನೋಡಿದ್ರೆ ಮಾತ್ರ ತಲೆ ಒಂದ್ಸತಿ ಗಿರ್ರ ಅನ್ನತ್ತೆ, ಅಷ್ಟು ಸಖತ್ತಾಗಿದೆ ಬೈಕ್ಗಳು ಮಾತ್ರ. ಸೊ ಇಲ್ಲೇ ಬಂದು ನಿಮಗೆ ಯಾವ ಬೈಕ್ ಇಷ್ಟ ಆಗುತ್ತೆ ಅದನ್ನು ಇಲ್ಲಿ ಬಂದು ಪರ್ಚೇಸ್ ಮಾಡಿ ಅಂತ ನನ್ನ ಒಪಿನಿಯನ್ ನಾನು ಕೊಡ್ತಾ ಇದ್ದೀನಿ. Thank you friends, thank you sir.
Thank you.
Okay friends, actually Farhan ಅವರು ತುಂಬ ಬ್ಯುಸಿ ಇದ್ರೋದ್ರಿಂದ ಅವರು ವೀಡಿಯೋದಲ್ಲಿ ಬರೋಕ್ಕಾಗಲಿಲ್ಲ, ಅವ್ರನ್ನ ಮಾತಾಡ್ಸೋಕ್ಕಾಗಲಿಲ್ಲ ನಾನು. ಅವ್ರದ್ದೇನೋ ಸ್ವಲ್ಪ ಯಾವುದೋ ಒಂದು ಬೈಕ್ ಡೆಲಿವರಿ ಕೊಟ್ಟಿದ್ರಂತೆ, ಸೊ ಅದ್ರದ್ದು ಇನ್ನೂ ಫಂಡ್ ರಿಲೀಸ್ ಆಗಿಲ್ಲ ಅಂದ್ಬಿಟ್ಟು ಅವ್ರು ಟೆನ್ಷನಲ್ಲಿದ್ದರು. ಓಕೆ, ನಮ್ಮ ಕೆಲಸ ಏನು ಮಾಮೂಲಿ ಬೈಕ್ ಬಗ್ಗೆ ವೀಡಿಯೋ ಡೀಟೇಲ್ಸ್ ಬೇಕಿತ್ತು, ಸೊ ಅವ್ರ ಹತ್ರ ಹೋಗಿ ಡೀಟೇಲ್ಸ ಕಲೆಕ್ಟ್ ಮಾಡ್ಕೊಂಡು ವೀಡಿಯೋ ಮಾಡ್ಕೊಂಡು ಬಂದಿದ್ದಾಯಿತು. ನೋಡೋಣ, ವೀಡಿಯೋ ನೋಡಿ ನಿಮಗೆ ಹೇಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ನನ್ನ ಮೊದಲ ಸೂಪರ್ ಬೈಕ್ಸ್ ಬಗ್ಗೆ ನಾನು ಪರ್ಟಿಕ್ಯುಲರಾಗಿ ಹೋಗಿ ವಿಡಿಯೋ ಮಾಡಿದಂಥ ಮೊದಲ ವಿಡಿಯೋ ಇದು. ನಿಮಗೆ ಹೇಗೆ ಅನಿಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ನಮಗೆ ತುಂಬ ಇಂಪಾರ್ಟೆಂಟು. ನಾನು ಸೂಪರ್ ಬೈಕ್ ತೊಗೋಬೇಕು ಅನ್ನೋದು ನನ್ನ ಒಂದು ಕನಸಿದೆ. ತೊಗೊಂಡ್ರೆ ಝೆಡ್ ನೈನ್ ಹಂಡ್ರೆಡ್ ತೊಗೋಬೇಕು ಅನ್ನೋದು ಒಂದು ಕೂಡ ನನ್ನ ಮೈಂಡು. ನೋಡೋಣ ಅದು ಯಾವಾಗ ಹೇಗೆ ನೆರವೇರುತ್ತೆ ಅನ್ನೋದು ಗೊತ್ತಿಲ್ಲ. ಎಲ್ಲ ನಿಮ್ಮ ಸಹಕಾರ, ನೋಡೋಣ ಬನ್ನಿ. ಸೊ ಫಸ್ಟ್ ಟೈಮ್ ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ನೆಕ್ಸ್ಟ್ ವೀಡಿಯೋವರೆಗೂ ವೆಯ್ಟ್ ಮಾಡ್ತಾಯಿರಿ. ಅಲ್ಲಿವರೆಗೂ see you, tata, bye bye.